ನಮಸ್ತೆ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಕುಂದಾನಗರಿಯಿಂದ ಗೀತಾ ಕುರ್ನಿ. ನಿಮ್ಮ ಯಶಸ್ಸೇ ನಮ್ಮ ಟಾರ್ಗೆಟ್ ಅಂತ ತರಾತುರಿಯಿಂದ ತಯಾರು ನಡೆಸ್ತಿರುವಂತಹ ರಾಜ್ಯದ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ಗಳಲ್ಲಿ ಒಂದಾದ MY target coaching centre ಬೆಳಗಾವಿಯಿಂದ ರಾಜ್ಯದ ಸಮಸ್ತ ಸ್ಪರ್ಧಾ ಮಿತ್ರರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಈ ಒಂದು ತರಗತಿಯನ್ನು ಶುರು ಮಾಡೋಣ. ಇವತ್ತಿನ ತರಗತಿಯಲ್ಲಿ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲಿಯೂ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು ನೋಡೋಣ ಬನ್ನಿ. ಮೊದಲನೇ ಪ್ರಶ್ನೆ ಹೀಗಿದೆ: ಬೈಜಾಂಟಿಯಂ ಎಂದು ಕರೆಯುವ ಕರ್ನಾಟಕದ ಅತಿ ಪುರಾತನ ನಗರ ಯಾವುದು? ಪುರಾತನ ಅಂದ್ರೆ ಹಳೆಯ, ಕರ್ನಾಟಕದ ಹಳೆಯ ನಗರ ಯಾವುದು ಅಂತ ಕೇಳಿದ್ದಾರೆ. ನಿಮ್ಮ ಆಯ್ಕೆಗಳು ಹೀಗಿದೆ: A Shravanabelagola, B Lakshmeshwar, C Banavasi, D Vatapi. ಹಾಗಾದ್ರೆ ಈ ಬೈಜಾಂಟಿಯಂ ಎಂದು ಕರೆಯುವಂತಹ ಒಂದು ಕರ್ನಾಟಕದ ಅತಿ ಪುರಾತನ ನಗರ ಯಾವುದಪ್ಪ ಅಂತಂದ್ರೆ ಬನವಾಸಿ. ಈ ಬನವಾಸಿ ಏನಾಗಿತ್ತಪ್ಪ ಅಂದ್ರೆ ಇದೊಂದು ಕದಂಬರ ರಾಜಧಾನಿಯಾಗಿತ್ತು. ಯಾವುದು? ಬನವಾಸಿ. ಬನವಾಸಿ ಕದಂಬರ ರಾಜಧಾನಿಯಾಗಿತ್ತು. ಇದು ಎಲ್ಲಿತ್ತಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ಒಂದು ಪ್ರದೇಶ ಯಾವ್ದಪ್ಪ? ಬನವಾಸಿ. ಇದು ಎಲ್ಲಿರ್ತದಂದ್ರ ವರದಾ ನದಿಯ ದಡದಲ್ಲಿರುವಂತಹ ಒಂದು ಊರು ಬನವಾಸಿ. ಈ ಬನವಾಸಿಯನ್ನ ಬೈಜಾಂಟಿಯಂ ಅಂತ ಕರೆದವರು ಯಾರಪ್ಪ ಅಂದ್ರೆ ಟಾಲಮಿ. ಈ ಟಾಲಮಿ ತನ್ನ ಕೃತಿಯಾದಂತಹ ಜಿಯೋಗ್ರಫಿ ಎನ್ನುವಂತ ಕೃತಿಯಲ್ಲಿ ಈ ಬನವಾಸಿಯನ್ನ ಏನಂತ ಕರೆದಿದ್ದಾರೆ? ಬೈಜಾಂಟಿಯಂ ಅಂತ ಕರೆದಿದ್ದಾರೆ. ಈ ಬನವಾಸಿಯಲ್ಲಿ ಏನು ನಡೀತದಂದ್ರ ಒಂದು ಉತ್ಸವ ನಡೀತದ. ಯಾವ ಉತ್ಸವ ಅಂದ್ರೆ ಕದಂಬ ಉತ್ಸವ ಅಥವಾ ಕದಂಬೋತ್ಸವ ಅಲ್ಲಿ ಜರುಗ್ತದೆ ಅನ್ನೋದನ್ನ ನಾವು ನೋಡ್ಬೋದು. ಈಗ ಮುಂದಿನ ಪ್ರಶ್ನೆ, ಸಂಸ್ಕೃತ, ಪ್ರಾಕೃತ, ಕನ್ನಡ ಭಾಷೆಗಳು ಯಾರ ಕಾಲದಲ್ಲಿ ರೂಢಿಯಲ್ಲಿದ್ದವು ಅಂತ ಕೇಳಿದ್ದಾರೆ. ಹೌದಾ? ಆಯ್ಕೆಗಳು ಶಾತವಾಹನರು, ಬಿ ಕದಂಬರು, ಸಿ ಚಾಲುಕ್ಯರು ಮತ್ತು ಡಿ ಚೋಳರು. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಕದಂಬರು. ಹೌದಾ? ಈ ಕದಂಬರ ಕಾಲದಲ್ಲಿ ಸಂಸ್ಕೃತ, ಪ್ರಾಕೃತ ಮತ್ತು ಕನ್ನಡ ಮೂರು ಭಾಷೆಗಳು ಏನಾಗಿದ್ವು ಅಂದ್ರ ರೂಢಿಯಲ್ಲಿ ಇದ್ವು ಅನ್ನೋದನ್ನ ನಾವು ನೋಡಬಹುದು. ಮೊದಲನೇ ರಾಜ ಮಯೂರವರ್ಮ. ಮಯೂರವರ್ಮ ಆದ ನಂತರ ಬರೋರು ಯಾರಪ್ಪ ಅಂದ್ರೆ ಕಂಗವರ್ಮ. ಕಂಗವರ್ಮ ಆದ ನಂತರ ಯಾರು ಬರ್ತಾರೆ ಹೇಳಿ ನೋಡೋಣ. ಭಗೀರಥ ವರ್ಮ.
ಭಗೀರಥ ವರ್ಮ. ಹೌದಾ? ಭಗೀರಥ ವರ್ಮ ಆದ ನಂತರ ಬರೋರು ರಘುಪತಿ ವರ್ಮ. ರಘುಪತಿ ವರ್ಮ. ಇವರು ಒಬ್ಬರಾದ ನಂತರ ಒಬ್ಬರ ಈ ಒಂದು ಕದಂಬ ರಾಜವಂಶನ್ನ ಆಳಿದಂತಹ ರಾಜರು. ಮಯೂರವರ್ಮ, ಕಂಗವರ್ಮ, ಭಗೀರಥ ವರ್ಮ, ರಘುಪತಿ ವರ್ಮ. ಇವರು ನಾಲ್ಕೂ ಜನ ಇದ್ದಾಗ ಯಾವ ಭಾಷೆಗಳು ಆಡಳಿತದಲ್ಲಿ ಇದ್ವು ಅಂದ್ರೆ ಪ್ರಾಕೃತ ಮತ್ತು ಸಂಸ್ಕೃತ. ಹೌದಾ? ಈ ಪ್ರಾಕೃತ ಮತ್ತು ಸಂಸ್ಕೃತ ಭಾಷೆಗಳನ್ನ ಏನ್ ಮಾಡ್ತಿದ್ರು, ಅವರ ಆಡಳಿತ ಭಾಷೆಯಲ್ಲಿ ಅವರು ಉಪಯೋಗ ಮಾಡ್ತಿದ್ರು. ಮೊದಲಿಗೆ ಪ್ರಾಕೃತ ಭಾಷೆ ಆ ಒಂದು ರಾಜ್ಯದ ಅಧಿಕೃತ ಆಡಳಿತ ಭಾಷೆ ಆಗಿತ್ತು. ಆಮೇಲೆ ಏನ್ ಮಾಡಿತ್ತು, ಆ ಪ್ರಾಕೃತ ಭಾಷೆಯ ಸ್ಥಾನವನ್ನ ಈ ಸಂಸ್ಕೃತ ಭಾಷೆ ಸ್ವಲ್ಪ ಸ್ವಲ್ಪನ ಆಕ್ರಮಿಸಿ ಪೂರ್ಣವಾಗಿ ಅಲ್ಲಿ ಏನಾತಂದ್ರೆ ಸಂಸ್ಕೃತ ಭಾಷೆ ಆಯ್ತು. ಇದಾದ ನಂತರ ಬರುವಂತ ಒಬ್ಬ ರಾಜ ಯಾರಂದ್ರೆ ಕಾಕುತ್ಸವರ್ಮ. ಕಾಕುತ್ಸ ವರ್ಮ. ಕಾಕುತ್ಸವರ್ಮ ಏನ್ ಮಾಡ್ತಾನಂದ್ರ 425ರಲ್ಲಿ ಕನ್ನಡ ಭಾಷೆಯನ್ನ ತನ್ನ ಆಡಳಿತ ಭಾಷೆಯನ್ನಾಗಿ ಮಾಡ್ಕೊಳ್ತಾನ. ಆದ್ರಿಂದ ಇಲ್ಲಿ ಏನಾಗ್ತದಂದ್ರ ಪ್ರಾಕೃತ, ಕನ್ನಡ ಮತ್ತು ಸಂಸ್ಕೃತ ಈ ಮೂರೂ ಭಾಷೆಗಳನ್ನ ಏನ್ ಮಾಡ್ತಿದ್ರು ಅಂದ್ರ ಕದಂಬರು ತಮ್ಮ ಆಡಳಿತ ಭಾಷೆಯಾಗಿ ಬಳಸಿದ್ರು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಪ್ರಾಂತ್ಯ ನಂತರ ಬರುತ್ತಿದ್ದ ಕದಂಬರ ಆಡಳಿತದ ಘಟಕ ಯಾವುದು? ಪ್ರಾಂತ್ಯದ ನಂತರ ಬರುತ್ತಿದ್ದ ಈ ಒಂದು ಕದಂಬರ ಆಡಳಿತದ ಘಟಕ ಯಾವುದು ಅಂತ ಕೇಳಿದಾರ. ಆಯ್ಕೆಗಳು ಹೀಗಿವೆ. ಒಂದು ವಿಷಯ, ಬಿ ಪನ್ನೆಯ, ಸಿ ಗ್ರಾಮ, ಡಿ ಪಥಕ ಅಂತ ಇದೆ. ನೋಡ್ರಿ, ಇದನ್ನ ನಾವು ಫೈಂಡ್ ಔಟ್ ಮಾಡ್ಬೇಕಾದ್ರ ಅಲ್ಲಿ ಆಡಳಿತ ಘಟಕಗಳು ಯಾವ್ಯಾವ ಇದ್ವು ಅನ್ನೋದನ್ನ ನಮ್ಗ ಗೊತ್ಬೇಕು. ಈಗ ನೋಡ್ರಿ, ನಾವ್ ಹೆಂಗ ಈಗ ಭಾರತ ದೇಶದಲ್ಲಿ ರಾಜ್ಯಗಳು, ಜಿಲ್ಲೆಗಳು, ಹೌದಾ ಇಲ್ಲ, ತಾಲೂಕುಗಳು, ಹಿಂಗೆಲ್ಲ ನಾವ್ ಏನ್ ಮಾಡಿರ್ತೀವಿ ಅಂದ್ರ ವಿಭಾಗಗಳನ್ನ ಮಾಡ್ಕೊಂಡು ಆಡಳಿತವನ್ನ ನಡ್ಸಾತಾರ. ಅಲ್ಲಿ ಕೂಡ ಏನ್ ಮಾಡ್ತಿದ್ರಂದ್ರ ಕೆಲವೊಂದು ಆಡಳಿತದ ವಿಭಾಗಗಳು ಇದ್ವು. ಮೊದಲನೇದು ಯಾವ್ದಿತ್ತ ಅಂದ್ರೆ ರಾಜ್ಯ. ರಾಜ್ಯ ರಾಜ್ಯ ಆದ ನಂತರ ಬರೋದು ಪ್ರಾಂತ್ಯ. ಪ್ರಾಂತ್ಯ ಪ್ರಾಂತ್ಯ ಆದ ನಂತರ ಬರೋದು ವಿಷಯ. ಈ ವಿಷಯದ ನಂತರ ಬರುವಂತಹ ಒಂದು ವಿಭಾಗ ಯಾವ್ದಪ್ಪ ಅಂದ್ರೆ ಗ್ರಾಮ. ಗ್ರಾಮ. ನೋಡ್ರಿ, ಈ ರಾಜ್ಯದ ಆಡಳಿತವನ್ನ ನೋಡ್ಕುವಂತಹ ಒಬ್ಬ ವ್ಯಕ್ತಿ ಯಾರಂದ್ರೆ ರಾಜ.
ಹೌದಾ? ಆಮೇಲೆ ಈ ಪ್ರಾಂತ್ಯವನ್ನ ನೋಡ್ಕೊಳ್ಳುವಂತಹ ಒಬ್ಬ ಅಧಿಕಾರಿ ಯಾರಪ್ಪ ಅಂದ್ರೆ ಪ್ರಾಂತ್ಯಾಧಿಕಾರಿ. ಇವನನ್ನ ಪ್ರಾಂತ್ಯಾಧಿಕಾರಿ ಅಂತ ಕರಿತಿದ್ರು, ಪ್ರಾಂತ್ಯಾಧಿಕಾರಿ. ಹೌದಾ? ಪ್ರಾಂತ್ಯಾಧಿಕಾರಿ ಆದ ನಂತರ ವಿಷಯ ಒಂದು ವಿಭಾಗವನ್ನು ನೋಡ್ಕೊಳ್ಳೋರ್ಗೆ ಏನಂತಿದ್ರಂದ್ರ ವಿಷಯಪತಿ, ವಿಷಯಪತಿ. ಅದಾದ ನಂತರ ಬರುವಂತದ್ದು ಕೊನೆಯ ವಿಭಾಗ ಗ್ರಾಮ. ಈ ಗ್ರಾಮವನ್ನ ನೋಡಿಕೊಳ್ಳುವಂತಹ ಒಬ್ಬ ಅಧಿಕಾರಿಗೆ ಏನಂತಿದ್ರಪ್ಪ ಅಂದ್ರ ಗ್ರಾಮಿಕ, ಗ್ರಾಮಿಕ ಅಂತ ಕರಿತಿದ್ರು. ಹಾಗಾದ್ರೆ ನೋಡ್ರಿ, ಪ್ರಾಂತ್ಯ ಆದ ನಂತರ ಯಾವ್ದು ಬರ್ತದ್ರಿ? ವಿಷಯ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಉತ್ತರ ಯಾವ್ದಪ್ಪ ಅಂದ್ರೆ ವಿಷಯ ಅಂತ. ಈಗ ಮುಂದಿನ ಪ್ರಶ್ನೆ, ಕದಂಬರ ಕಾಲದಲ್ಲಿ ಉತ್ಪನ್ನದ ಎಷ್ಟು ಭಾಗ ರಾಜ್ಯ ಕಂದಾಯದ ಪಾಲಾಗುತ್ತಿತ್ತು? ಹೌದಾ? ಎ 1 2 ಅಂಶ, ಬಿ 1 4 ಅಂಶ, ಸಿ 1 6 ಅಂಶ, ಡಿ 1 8 ಅಂಶ. ನೋಡ್ರಿ, ನಾವು ಈಗ ಏನ್ ಮಾಡ್ತೀವಿ? GST ಕಟ್ತೀವಿ. 18%, 14%, 12% ಯಾವ್ಯಾವ ರೀತಿ ವಿಭಾಗಗಳನ್ನ ಮಾಡ್ದಾರಲ್ಲ ಆ ರೀತಿಯಾಗಿ ನಾವು ಏನ್ ಮಾಡ್ತೀವಿ? GST ಕಟ್ತೀವಿ. ನಾವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎರಡೂನು ನಾವು ಹೆಂಗ್ ಕಂದಾಯವನ್ನು ಕಟ್ತೀವಲ್ಲ, ಅವಾಗ ಏನಿತ್ತಂದ್ರ ಏನು ಬೆಳೀತಿದ್ರು, ಏನು ಉತ್ಪಾದನೆ ಮಾಡ್ತಿದ್ರು ಅಥವಾ ವ್ಯಾಪಾರದಿಂದ ಏನ್ ಗಳಿಸ್ತಿದ್ರಲ್ಲ ಅದರಲ್ಲಿ 1ರ 6ರಷ್ಟು ಅಂದ್ರೆ ಏನ್ರಿ 6 ಪಟ್ಟು ಅವರು ಒಂದು 6 ಚೀಲ ಧಾನ್ಯಗಳನ್ನ ಬೆಳೆದ್ರ ಒಂದು ಚೀಲ ಧಾನ್ಯವನ್ನ ಎಲ್ಲಿಗೆ ಒಪ್ಪಿಸ್ಬೇಕಾಗಿತ್ತು? ರಾಜ್ಯಕ್ಕೆ ಒಪ್ಪಿಸ್ಬೇಕಾಗಿತ್ತು. ಇದು ಒಂದು ಕಂದಾಯದ ಪದ್ಧತಿ. ಅಂದ್ರೆ ಒಂದ್ ಆರಾಂಶದ ದುಡಿತದ 6 ಭಾಗದಲ್ಲಿ ಒಂದು ಭಾಗವನ್ನ ಎಲ್ಲಿ ಕೊಡ್ಬೇಕಾಗ್ತಿತ್ತು ಅಂದ್ರ ರಾಜ್ಯ ಕಂದಾಯಕ್ಕೆ ಅವರು ಸಲ್ಲಿಸ್ಬೇಕಾಗ್ತಿತ್ತು. ಹಾಗಾದ್ರೆ ಕದಂಬರ ಕಾಲದಲ್ಲಿ ಎಷ್ಟು ಕೊಡ್ತಿದ್ರಪ್ಪ ಅಂತಂದ್ರ 1 6 ಅಂಶ. ಹೌದಲ್ಲ? ಈಗ ಮುಂದಿನ ಪ್ರಶ್ನೆ, ಅದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ನೋಡ್ರಿ, ಈ ಕಂದಾಯ 1 6 ಅಂಶ ಕಂದಾಯ ಕಟ್ತಿದ್ರು, ಆದ್ರೆ ಬೇರೆ ಬೇರೆ ಕಂದಾಯಗಳ ಹೆಸರುಗಳಿದ್ದು ಅಲ್ಲಿ. ಹೆಂಗಂದ್ರೆ ಬಿಲ್ ಕೊಡ ಅನ್ನುವಂತಹ ಒಂದು ಕಂದಾಯವನ್ನ ಕಟ್ತಿದ್ರು. ಈ ಕಂದಾಯ ಎದ್ರ ಮೇಲೆ ಇತ್ತಂದ್ರಪ್ಪ ವ್ಯಾಪಾರದ ಮೇಲೆ. ಯಾಕಂದ್ರ ಅಲ್ಲಿ ಅಂದ್ರೆ ಬನವಾಸಿ ಕದಂಬರ ಒಂದು ರಾಜ್ಯದಲ್ಲಿ ಕೃಷಿ ಒಂದು ಪ್ರಧಾನವಾದ ಕಸುಬಾಗಿತ್ತು. ನೇಯ್ತಿದ್ರು, ನೂಲ್ತಿದ್ರು, ಕೃಷಿ ಇತ್ತು, ಅದ್ರ ಜೊತೆಗೆ ವ್ಯಾಪಾರ ಕೂಡ ಮಾಡ್ತಿದ್ರು. ಹೀಗಾಗಿ ವ್ಯಾಪಾರದ ಮೇಲೆ ಹೇರುವಂತ ಕಂದಾಯಕ ಅವ್ರೇನಂತಿದ್ರಪ್ಪ ಅಂದ್ರ ಬಿಲ್ ಕೊಡೆ ಅಂತ ಕರೀತಿದ್ರು. ಆಮೇಲೆ ಬರೋದು ಹೊರೆಗಳು. ಈ ಹೊರೆಗಳು ಅಥವಾ ಏನಂತಾರಂದ್ರ ಸರಕುಗಳು. ಸರಕುಗಳ ಮೇಲೆ ಹೇರುವಂತ ಕಂದಾಯಕ ಏನಿದ್ರ ಅಂತಿದ್ರಂದ್ರ ಪೇರ್ಜುಂಕ, ಪೇರ್ಜುಂಕ.
ಪೇರ್ಜುಂಕ ಅಂತ ಕರಿತಿದ್ರು. ಹೌದಾ? ಆಮೇಲೆ ಬರೋದು ಸಾಗಾಣಿಕೆ. ಸಾಗಾಣಿಕೆ ಮೇಲೆ ತುಂಬುವಂತಹ ಕಂದಾಯಕ್ಕೆ ಅವ್ರು ಏನಂತಿದ್ರಪ್ಪ ಅಂದ್ರ ಕಿರುಕುಳ, ಕಿರುಕುಳ ಅಂತಂದ ಕರಿತಿದ್ರು. ಈಗ ಮುಂದಿನ ಪ್ರಶ್ನೆ ಹೀಗಿದೆ, ಡಾಕ್ಟರ್ MH ಕೃಷ್ಣರು ಹೇಳಿರುವಂತೆ ದಕ್ಷಿಣ ಭಾರತದ ಅತ್ಯಂತ ಪುರಾತನ ದೇವಾಲಯ ಯಾವುದು ಅಂತಂದು ಕೇಳಿದ್ದಾರೆ. ಎ ಹಲಸಿ ಜೈನ ಬಸದಿ, ತಾಳಗುಂದದ ಪ್ರಣವೇಶ್ವರ, ಬನವಾಸಿಯ ಮಧುಕೇಶ್ವರ, ತಲಕಾಡಿನ ಕೀರ್ತಿ ನಾರಾಯಣ. ಹೌದಾ? ಹಾಗಾದ್ರೆ ಅತ್ಯಂತ ಪುರಾತನವಾದ ದೇವಾಲಯ ಯಾವ್ದಪ್ಪ ಅಂದ್ರೆ ಯಾರ ಪ್ರಕಾರ ಇದು? ಡಾಕ್ಟರ್ MH ಕೃಷ್ಣರವರ ಪ್ರಕಾರ ಯಾವ್ದಂದ್ರೆ ತಾಳಗುಂದದ ಪ್ರಣವೇಶ್ವರ ದೇವಾಲಯ. ಹೌದಾ? ಈ ತಾಳಗುಂದದ ಪ್ರಣವೇಶ್ವರ ದೇವಾಲಯ ಇದು ಏನಾಗಿತ್ತಪ್ಪ ಅಂದ್ರೆ ಆರಾಧ್ಯ ದೈವವಾಗಿತ್ತು. ಯಾರ ಆರಾಧ್ಯ ದೈವವಾಗಿತ್ತು ಅಂತಂದ್ರೆ ಬನವಾಸಿಯ ಕದಂಬರ ಆರಾಧ್ಯ ದೈವ ತಾಳಗುಂದದ ಪ್ರಣವೇಶ್ವರ ಆಗಿತ್ತು. ಈ ಬನವಾಸಿಯ ಮಧುಕೇಶ್ವರ ಏನಾಗಿತ್ತಪ್ಪ ಅಂದ್ರ ಅವರ ಕುಲದೈವವಾಗಿತ್ತು. ಈಗ ನೋಡ್ರಿ, ನಮಗೂ ಕೂಡ ವೀರಭದ್ರೇಶ್ವರ, ಕಾಳಿಕಾದೇವಿ, ಯಲ್ಲಮ್ಮ, ಲಕ್ಷ್ಮೀದೇವಿ ಇವರೆಲ್ಲಾರು ಅದಾರಲ್ಲ, ನಮ್ಮ ಮನಿ ದೇವರು ಅಂತ ಕರಿತೇವೆ. ಮನಿ ದೇವ್ರು ಅಂದ್ರೇನ ಕುಲ ದೇವ್ರು. ಹೌದಾ? ಆದ್ರ ಮತ್ತೇನ್ ಮಾಡ್ತೀವ್ರಿ ನಾವ? ಒಂದೊಂದ್ ದೇವ್ರನ್ನ ಆರಾಧನೆ ಮಾಡ್ತೇವೆ, ಗಣಪತಿ, ಆಂಜನೇಯನ. ಹೌದಾ? ನಾವ್ ಎಲ್ಲಿಗೆ ಹೋಗ್ಬೇಕಾದ್ರೂ ಮೊದಲು ಏನ್ ಮಾಡ್ತೇವೆ? ಗಣಪತಿ ಕೈ ಮುಗಿದು ಹೋಗ್ತೇವೆ. ಯಾಕಪ್ಪ ಅಂದ್ರ ನಮ್ಮ ಆರಾಧ್ಯ ದೈವ, ನಾವು ಹೆಚ್ಚಾಗಿ ಆರಾಧಿಸುವಂತ ದೇವರು ಗಣಪತಿ, ಅದಕ್ಕಾಗಿ ನಾವು ಗಣಪತಿಯನ್ನ ಪೂಜೆ ಮಾಡ್ತೀವಿ. ಆದ್ರ ಕುಲದೈವ ಯಾವ್ದಪ್ಪ ಅಂದ್ರ ನಮ್ದ ಬೇರೆ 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 ಇರ್ತಾವ. ಹೌದಲ್? ಹಂಗ ಅವ್ರದ್ದು ಕೂಡ ಕುಲದೈವ ಯಾವ್ದಾಗಿತ್ತಂದ್ರೆ ಬನವಾಸಿಯ ಮಧುಕೇಶ್ವರ ಕುಲದೈವ. ಹೌದಾ? ಇದು ಕುಲದೈವವಾದರೆ ತಾಳಗುಂದದ ಪ್ರಣವೇಶ್ವರ ಏನಾಗಿತ್ತಪ್ಪ ಅಂದ್ರ ಆರಾಧ್ಯ ದೈವವಾಗಿತ್ತು. ಈಗ ಮುಂದಿನ ಪ್ರಶ್ನೆ, ಕದಂಬರು ಯಾವ ಶೈಲಿಯಲ್ಲಿ ದೇವಾಲಯಗಳನ್ನ ನಿರ್ಮಿಸುತ್ತಿದ್ರು ಅನ್ನುವಂತಹ ಪ್ರಶ್ನೆ. ಆಯ್ಕೆಗಳು A Dravida, B Hoysala, C Navadravida, D Kadamba ಅಂತ ಹೇಳಿ. ಹೌದಾ? ಇವುಗಳಲ್ಲಿ ಯಾವ್ದಪ್ಪ ಉತ್ತರ ಅಂದ್ರೆ ಕದಂಬ. ಯಾಕಂದ್ರೆ ಕದಂಬರ ಒಂದು ಶೈಲಿ ಇತ್ತು, ಅದನ್ನ ಕದಂಬರೇ ನಿರ್ಮಾಣ ಮಾಡಿರ್ತಾರ, ಅದಕ್ಕಾಗಿ ಆ ದೇವಾಲಯಗಳನ್ನ ಕದಂಬ ಶೈಲಿ ಅಂತಂದ್ ಕರಿತಿದ್ರು. ಯಾವ ಶೈಲಿ ರೀದ? ಕದಂಬ ಶೈಲಿಯ ದೇವಾಲಯಗಳು. ಹಾಗಾದ್ರೆ ಕದಂಬ ಶೈಲಿಯ ದೇವಾಲಯಗಳು ಹೆಂಗಿರ್ತಿದ್ವು ಅಂತಂದ್ರ ಒಂದು ಚೌಕಾಕಾರದ ಕಟ್ಟೆ. ಹೌದಾ? ಚೌಕಾಕಾರದ ಕಟ್ಟೆ ಇರ್ತಿತ್ತು. ಆ ಚೌಕಾಕಾರದ ಕಟ್ಟೆ ಮೇಲೆ ಏನ್ ಇರ್ತಿತ್ತಪ್ಪ ಅಂದ್ರೆ ಗರ್ಭಗುಡಿ ಇರ್ತಿತ್ತು. ಆ ಗರ್ಭಗುಡಿ ಯಾವ ದಿಕ್ಕಿಗೆ ಮುಖ ಮಾಡ್ತಿತ್ತು ಅಂದ್ರೆ ಸೂರ್ಯೋದಯವಾಗುವಂತಹ ಒಂದು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಆ ಗರ್ಭಗುಡಿಯನ್ನ ನಿರ್ಮಾಣ ಮಾಡ್ತಿದ್ರು. ಆ ಗರ್ಭಗುಡಿಯ ಮೇಲೆ ಏನ್ ಮಾಡ್ತಿದ್ರು ಅಂದ್ರ ಮೆಟ್ಟಿಲಿನ ಆಕಾರದ ಒಂದು ಗೋಪುರ, ಮೆಟ್ಟಿಲುಗಳನ್ನ ಮಾಡಿ ಒಂದು ಸುಂದರವಾದ ಗೋಪುರವನ್ನ ಮಾಡ್ತಾ ಇದ್ರು. ಅದರ ಮೇಲ್ಗಡೆ ಒಂದು ಹೊಳೆಯುವಂತಹ ಒಂದು ಏನಪ್ಪಾ ಅಂದ್ರೆ ಕಳಶವನ್ನ ಇಡ್ತಿದ್ರು. ಇದು ಕದಂಬರ ಶೈಲಿಯ ದೇವಾಲಯಗಳನ್ನ ರಚಿಸುವಂತಹ ಒಂದು ಲಕ್ಷಣ. ಮತ್ತೆ ಆ ಗುಡಿ ಮುಂದೆ ಏನ್ ಮಾಡ್ತಿದ್ರಂದ್ರೆ ಒಂದು ಆಯತಾಕಾರದ ಪ್ರಾಂಗಣ ಇರ್ತಿತ್ತು. ಇವು ಈ ಕದಂಬರ ಶೈಲಿಯ ಲಕ್ಷಣಗಳನ್ನುವುದನ್ನ ನಾವು ನೋಡ್ಬೋದು. ಈಗ ಮುಂದಿನ ಪ್ರಶ್ನೆ, ಚಂದ್ರವಳ್ಳಿ ಶಾಸನ ಯಾವ ಕದಂಬ ರಾಜನ ಸಾಧನೆಗಳನ್ನ ಹೇಳ್ತದ ಅಂತ ಕೇಳಿದಾರೆ. ಹೌದಾ? ಈ ಚಂದ್ರವಳ್ಳಿ ಶಾಸನ ಯಾರ ಬಗ್ಗೆ ಅಥವಾ ಯಾರ ಸಾಧನೆಗಳನ್ನ ಹೇಳ್ತದಂದ್ರ ಆಯ್ಕೆಗಳು A Kakusthavarma, B Mayuravarma, C Mrugeshwavarma, D Ravivarma. ಹಾಗಾದ್ರೆ ಇದು ಯಾರ ಬಗ್ಗೆ ಹೇಳ್ತದಪ್ಪ ಅಂದ್ರೆ ಸಾಧನೆಗಳನ್ನ ಮಯೂರವರ್ಮನ ಸಾಧನೆಗಳನ್ನ ಹೇಳ್ತದ. ಎಲ್ಲೈತಪ್ಪ ಈ ಚಂದ್ರವಳ್ಳಿ ಶಾಸನ ಅಂದ್ರೆ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಈ ಒಂದು ಚಂದ್ರವಳ್ಳಿ ಶಾಸನ. ಯಾವ ಭಾಷೆಯಲ್ಲಿ? ಪ್ರಾಕೃತ ಭಾಷೆಯಲ್ಲಿ ಇರುವಂತಹ ಒಂದು ಶಾಸನ. ಮತ್ತೇನ್ ನಮಗ್ ತಿಳಿಸ್ಕೊಡ್ತದಪ್ಪ ಅಂದ್ರ ಅಶ್ವಮೇಧ ಯಾಗ ನಡೆಸಿದ, ಅಂದ್ರೆ ಈ ಮಯೂರವರ್ಮ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ರಾಜರಲ್ಲಿ ಪ್ರಥಮ ಬಾರಿಗೆ ಅಶ್ವಮೇಧ ಯಾಗವನ್ನ ನಡೆಸಿದಂತಹ ಒಬ್ಬ ರಾಜ ಮಯೂರವರ್ಮ. ಅವನು ನಡೆಸಿದ ಅಶ್ವಮೇಧ ಯಾಗದ ಬಗ್ಗೆ ಏನ್ ಮಾಡ್ತದಂದ್ರ ನಮ್ಗ ತಿಳಿಸ್ಕೊಡ್ತದ. ಹೌದಾ? ಕುಪಣಚಮ. ಹೌದಾ? ಈ ಒಂದು ಚಂದ್ರವಳ್ಳಿ ಶಾಸನದಲ್ಲಿ ಕುಪಣಚಮ ಅನ್ನುವಂತಹ ಒಂದು ಏನ್ ಬರ್ತದ, ಶಬ್ದ ಬರ್ತದ. ಆದ್ರ ಆ ಶಬ್ದಕ್ಕ ಅರ್ಥ ಎಲ್ಲೂ ಸಿಗೋದಿಲ್ಲ. ಅದಕ್ಕ ಆ ಸಂಶೋಧಕರು ಏನ್ ಹೇಳ್ತಾರೆ ಅಂದ್ರ ಬಹುತೇಕ ಈ ಒಂದು ಶಾಸನವನ್ನ ಕೆತ್ತಿದ ಅಥವಾ ರಚನೆ ಮಾಡಿದಂತ ಶಿಲ್ಪಿಯ ಹೆಸರು ಇರಬಹುದು ಅಂತ ಊಹೆ ಮಾಡಿದಾರ ಯಾರು? ಸಂಶೋಧಕರು. ಅದಷ್ಟೇ ಅಲ್ಲದೆ 144 ಗ್ರಾಮಗಳಿಂದ ಬರುವಂತಹ ಕಂದಾಯವನ್ನ ಅಲ್ಲಿರುವಂತಹ ಬ್ರಾಹ್ಮಣರಿಗೆ ಮರಳಿ ಕೊಟ್ಟ ಮಯೂರವರ್ಮ ಅನ್ನೋದು ನಮ್ಗೆ ಈ ಚಂದ್ರವಳ್ಳಿ ಶಾಸನದಿಂದ ತಿಳಿದು ಬರುವಂತಹ ಒಂದು ವಿಷಯ. ಈಗ ಮುಂದಿನ ಪ್ರಶ್ನೆ ಹೀಗಿದೆ, ತಾಳಗುಂದ ಶಾಸನ ಈ ಕೆಳಗಿನ ಯಾವ ಭಾಷೆಯಲ್ಲಿದೆ? ಈ ಶಾಸನ ಯಾವ ಭಾಷೆಯೊಳಗೈತಪ್ಪ ಅಂದ್ರ A Prakrit, B Sanskrit, C Kannada, D Telugu. ಹಾಗಾದ್ರೆ ತಾಳಗುಂದ ಶಾಸನ ಯಾವ ಭಾಷೆಯಲ್ಲಿದೆ ಹೇಳಿ? ಸಂಸ್ಕೃತ. ಈ ಸಂಸ್ಕೃತ ಭಾಷೆಯಲ್ಲಿರುವಂತಹ ಈ ಶಾಸನವನ್ನ ಯಾರು ಹೊರಡಿಸಿದ್ರಪ್ಪ ಅಂತಂದ್ರ ಶಾಂತಿವರ್ಮ. ಯಾರು ಈ ಶಾಂತಿವರ್ಮ ಅಂದ್ರೆ ಕಾಕುತ್ಸವರ್ಮನ ಮಗ ಶಾಂತಿವರ್ಮ ಇರ್ತಾನ. ಆ ಒಬ್ಬ ಶಾಂತಿವರ್ಮ ಈ ಒಂದು ಶಾಸನವನ್ನ ಹೊರಡಿಸಿರ್ತಾನ. ಕರ್ನಾಟಕದಲ್ಲಿ ದೊರೆತಂತಹ ಒಂದು ಮೊದಲ ಸಂಸ್ಕೃತ ಶಾಸನ ಈ ಒಂದು ತಾಳಗುಂದ ಶಾಸನ. ಕೇಳ್ತಾರ, ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ ಯಾವುದು ಅಂತ ಕೇಳ್ತಾರ, ಅಥವಾ ಕರ್ನಾಟಕದ ಮೊದಲ ಕನ್ನಡ ಶಾಸನ ಯಾವುದು ಅಂತ ಕೇಳ್ತಾರ, ಅಥವಾ ಕರ್ನಾಟಕದ ಮೊದಲ ತಾಮ್ರಪಟ ಶಾಸನ ಯಾವುದು ಅಂತ ಕೇಳ್ತಾರ. ಈ ಪ್ರಶ್ನೆಗಳು ಬಂದಾಗ ನಿಮ್ಗೆ ಗೊತ್ತಿರ್ಬೇಕು, ನಮಗೆ ಸಿಕ್ಕಂತಹ ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ ಯಾವ್ದಪ್ಪ ಅಂದ್ರೆ ಅದು ತಾಳಗುಂದ ಶಾಸನ. ಸಿಕ್ಕಂತ ಮೊದಲ ಕನ್ನಡ ಶಾಸನ ಹಲ್ಮಿಡಿ ಶಾಸನ. ನಮಗೆ ಸಿಕ್ಕಂತ ಮೊದಲ ತಾಮ್ರಪಟ ಶಾಸನ ಯಾವ್ದಂದ್ರೆ ಅದು ಮಳವಳ್ಳಿ ಶಾಸನ. ಕವಿ ಕುಬ್ಜ ಅನ್ನುವಂತಹ ವ್ಯಕ್ತಿ ಈ ಒಂದು ಸಂಸ್ಕೃತ ಶಾಸನದ ಶಿಲ್ಪಿ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಕದಂಬರ ಮೂಲ ಅನ್ನೋದು ನಮ್ಗೆ ಎಲ್ಲಿಂದ ತಿಳಿದು ಬರ್ತದ ಅಂದ್ರೆ ಈ ತಾಳಗುಂದ ಶಾಸನದಿಂದ ತಿಳಿದು ಬರ್ತದ. ಅಂದ್ರೆ ಕದಂಬರು ಮೂಲತವಾಗಿ ಈ ತಾಳಗುಂದದವರು ಅನ್ನೋದು ನಮ್ಗ ತಿಳಿದು ಬರ್ತದ. ಆಮೇಲೆ ನಮ್ಗೆ ಏನ್ ಗೊತ್ತಾಗ್ತದ ಅಂದ್ರೆ ಕಾಕುತ್ಸವರ್ಮನ ಬಗ್ಗೆ ಸ್ವಲ್ಪ ವಿವರಣೆ ಗೊತ್ತಾಗ್ತದ. ಕಾಕುತ್ಸವರ್ಮನನ್ನ ಈ ಒಂದು ಶಾಸನದಲ್ಲಿ ಹೊಗಳಿದಾರ. ಏನಂತ ಹೊಗಳಿದಾರ ಅಂದ್ರ ಕದಂಬರ ಕುಲಭೂಷಣ, ಇವು ಅವನಿಗೆ ಬಿರುದುಗಳನ್ನ ಕೊಟ್ಟಿದೆ ಈ ಶಾಸನದೊಳಗ. ಕದಂಬರ ಕುಲಭೂಷಣ ಅಥವಾ ಕದಂಬರ ಕೀರ್ತಿ ಸೂರ್ಯ ಮತ್ತು ಕದಂಬರ ಅನರ್ಘ್ಯ ರತ್ನ. ಕದಂಬರ ಕುಲಭೂಷಣ, ಕೀರ್ತಿ ಸೂರ್ಯ ಮತ್ತು ಅನರ್ಘ್ಯ ರತ್ನ ಅನ್ನೋದು ಈ ಒಂದು ತಾಳಗುಂದ ಶಾಸನದಲ್ಲಿ ಬರುವಂತಹ ಒಂದು ವಿವರಣೆ. ಈಗ ಮುಂದಿನ ಪ್ರಶ್ನೆ, ಕನ್ನಡ ಭಾಷೆಯಲ್ಲಿ ರಚನೆಯಾದಂತಹ ಮೊದಲ ಶಾಸನ ಯಾವುದು ಅಂತ ಕೇಳಿದಾರ. ಆಪ್ಷನ್ ಎ ತಾಳಗುಂದ ಶಾಸನ, ಬಿ ಹಲ್ಮಿಡಿ ಶಾಸನ, ಸಿ ಚಂದ್ರವಳ್ಳಿ ಶಾಸನ ಮತ್ತು ಡಿ ಮಳವಳ್ಳಿ ಶಾಸನ. ಹೌದಾ? ಈ ಒಂದು ಶಾಸನಗಳಲ್ಲಿ ಕನ್ನಡ ಭಾಷೆಯಲ್ಲಿ ರಚನೆಯಾದಂತಹ ಶಾಸನ ಯಾವ್ದಪ್ಪ ಅಂದ್ರೆ ಈಗಾಗಲೇ ಹೇಳಿದಾಗೆ ಹಲ್ಮಿಡಿ ಶಾಸನ. ಹೌದಾ? ಈ ಹಲ್ಮಿಡಿ ಶಾಸನ ಯಾವಾಗ ರಚನೆ ಆಯ್ತಪ್ಪ ಅಂದ್ರೆ 450ರಲ್ಲಿ, ಕ್ರಿಶಕ 450ರಲ್ಲಿ ಸ್ಥಾಪನೆ ಆಗ್ತದ. ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿರುವಂತಹ ಒಂದು ಗ್ರಾಮ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಒಂದು ಗ್ರಾಮ ಇದು. 1936ರಲ್ಲಿ MH Krishna ಅನ್ನೋರು ಇದನ್ನ ಸಂಶೋಧಿಸ್ತಾರ. ಕಾಕುತ್ಸವರ್ಮ ಇದನ್ನ ಹೊರಡಿಸಿರ್ತಾನ. ಇದ್ರ ಮೇಲೆ ನಾವು ಏನ್ ನೋಡ್ಬೋದು ಅಂದ್ರೆ ಇದ್ರ ಮೇಲ್ಗಡೆ ಸುದರ್ಶನ ಚಕ್ರವನ್ನ ನಾವು ಕಾಣಬಹುದಾಗಿದೆ. ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಮಯೂರವರ್ಮನು ಸೋಲಿಸಿದ ಪಲ್ಲವ ದೊರೆ ಯಾರು? ಹೌದಾ? ಆಪ್ಷನ್ಸ್ ಹೀಗಿದೆ: A Mahendravarma, B Vandana Narasimha, C Shivaskandavarma, D Simhavishnu. ನಾವು ಮೊದಲೇ ನೋಡಿದೇವಿ, ಮೊದಲನೇ ವಿಡಿಯೋದಲ್ಲಿ ಹೇಳಿದೀವಿ ಯಾವ ರೀತಿಯಾಗಿ ಕಂಚಿ ಪಲ್ಲವರ ಶಿವಸ್ಕಂದವರ್ಮ ಮಯೂರ ಶರ್ಮನಿಗೆ ಅವಮಾನ ಮಾಡ್ತಾನ. ಅದರಿಂದ ಅವಮಾನಿತನಾದಂತಹ ಮಯೂರ ಶರ್ಮ ಅವನ ಮೇಲೆ ಕೋಪಗೊಂಡು ಶ್ರೀಶೈಲ ಬೆಟ್ಟಕ್ಕೆ ಹೋಗಿ ಅಲ್ಲಿಯ ಜನರನ್ನ ಸೈನ್ಯ ಬಲವನ್ನ ಸೇರಿಸ್ಕೊಂಡು ಈ ಕಂಚಿಯ ಪಲ್ಲವರ ಮೇಲೆ ಏನ್ ಮಾಡ್ತಾನ, ದಾಳಿ ಮಾಡಿ ತಾನೇನ್ ಮಾಡ್ತಾನಂದ್ರ ಕಂಚಿಯ ಪಲ್ಲವರನ್ನ ಸೋಲಿಸಿ ತನ್ನ ರಾಜ್ಯವನ್ನ ಕದಂಬ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿ ಮಯೂರ ಶರ್ಮ ಇದ್ದಾವ ಏನಾಗ್ತಾನಂದ್ರ ಮಯೂರವರ್ಮ ಆಗಿ ಮಾರ್ಪಡ್ತಾನ. ಹೌದಾ? ಹಾಗಾದ್ರೆ ಇಲ್ಲಿ ಇವನ ಕೈಯಿಂದ ಸೋತಂತಹ ವ್ಯಕ್ತಿ ಯಾರಪ್ಪ ಅಂದ್ರೆ ಶಿವಸ್ಕಂದವರ್ಮ. ಈಗ ಮುಂದಿನ ಪ್ರಶ್ನೆ, ಬನವಾಸಿಯನ್ನ ತನ್ನ ಕೃತಿಯಲ್ಲಿ ಉಲ್ಲೇಖಿಸಿದಂತಹ ಗ್ರೀಕ್ ಚರಿತ್ರೆಕಾರ ಯಾರು ಅನ್ನುವಂಥ ಪ್ರಶ್ನೆ. ನಿಮ್ಮ ಆಯ್ಕೆಗಳಿಗಿದೆ ಸ್ಟ್ರಾಂಬೋ, ಹೆರೋಡೋಟಸ್, ಟಾಲೆಮಿ ಮತ್ತು ಪ್ಲೀನಿ. ಇವರಲ್ಲಿ ಯಾರು ಗ್ರೀಕ್ ಚರಿತ್ರೆಕಾರರಂದ್ರೆ ಟಾಲೆಮಿ. ಈ ಟಾಲೆಮಿಯು ತನ್ನ ಕೃತಿಯಾದಂತಹ ಜಿಯೋಗ್ರಫಿಯಲ್ಲಿ ಬನವಾಸಿಯನ್ನ ಬೈಜಾಂಟಿಯಂ ಎನ್ನುವಂತಹ ಒಂದು ಶಬ್ದದಿಂದ ಏನ್ ಮಾಡಿರ್ತಾರ ಅಂದ್ರ ಉಲ್ಲೇಖ ಮಾಡಿರ್ತಾರ. ಅದೇ ರೀತಿ ಮಹಾಭಾರತದಲ್ಲಿ ಏನಂತಾರಪ್ಪ ಅಂದ್ರ ವೈಜಯಂತಿಪುರ ಅಂತಂದ ಕರೀತಾರ. ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವುದು ಅಥವಾ ಯಾವುವು ಶಾಂತಿವರ್ಮನ ಬಿರುದುಗಳಾಗಿವೆ? ಈ ರಾಜನಿಗೆ, ಯಾವ ರಾಜನಿಗೆ ಬಂದಂತಹ ಬಿರುದುಗಳು, ಯಾವ ರಾಜ ಅಂದ್ರೆ ಇವ ಶಾಂತಿವರ್ಮ, ಇವನಿಗೆ ಬಂದಂತಹ ಬಿರುದುಗಳು ಯಾವ ಅನ್ನೋದನ್ನ ಹೇಳ್ರಿ ಅಂತ ಇದ್ದಾರ. ಆಪ್ಷನ್ಸ್ ಹೀಗಿದೆ: ಎ ವೈಜಯಂತಿ ತಿಲಕ, ಬಿ ಕರ್ನಾಟಕ ದೇಶದ ರಾಜ್ಯಪಾಲ, ಸಿ ಪರಬ್ರಾಹ್ಮಣ, ಡಿ ಎ ಮತ್ತು ಬಿ ಎರಡೂ ಸರಿ. ಇದರಲ್ಲಿ ಉತ್ತರ ಯಾವ್ದಪ್ಪ ಅಂದ್ರ ಎ ಮತ್ತು ಬಿ ಎರಡೂ ಸರಿ. ಶಾಂತಿವರ್ಮನನ್ನ ವೈಜಯಂತಿ ತಿಲಕ ಅಂತನೂ ಕೂಡ ಕರಿತಿದ್ರು. ಅದೇ ರೀತಿಯಾಗಿ ಕರ್ನಾಟಕ ದೇಶದ ರಾಜ್ಯಪಾಲ ಅಂತ ಕೂಡ ಅವರನ್ನ ಕರೀತಿದ್ರು. ಈ ಎರಡೂ ಬಿರುದುಗಳು ಅವ್ರಿಗಿತ್ತು. ಈಗ ಮುಂದಿನ ಪ್ರಶ್ನೆ, ಕದಂಬ ಕಾಲದ ಚಿನ್ನದ ನಾಣ್ಯ ಯಾವುದು ಅಥವಾ ಯಾವುವು ಅಂತ ಕೇಳಿದ್ದಾರೆ. ನೋಡ್ರಿ, ಎ ಗದ್ಯಾನ, ಬಿ ಪದ್ಮಟಂಕ, ಸಿ ದ್ರುಮ್ಮ, ಡಿ ಮೇಲಿನ ಎಲ್ಲವೂ. ಹೌದಾ? ಈ ಎಲ್ಲಾ ಚಿನ್ನದ ನಾಣ್ಯಗಳಿವು. ಈ ಚಿನ್ನದ ನಾಣ್ಯಗಳು, ಈ ಎಲ್ಲಾ ಚಿನ್ನದ ನಾಣ್ಯಗಳು ಕೂಡ ಯಾರ ಕಾಲಕ್ಕ ಸೇರಿದವಂದ್ರ ಕದಂಬರ ಕಾಲಕ್ಕ ಸೇರಿದಂತಹ ಚಿನ್ನದ ನಾಣ್ಯಗಳು. ಅದರಿಂದ ಇದರ ಉತ್ತರ ಯಾವ್ದಪ್ಪ ಅಂದ್ರೆ ಮೇಲಿನ ಎಲ್ಲವೂ. ಹೌದಾ? ಈಗ ಮುಂದಿನ ಪ್ರಶ್ನೆ, ಬನವಾಸಿ ಕದಂಬರ ಆರಾಧ್ಯ ದೈವ ಯಾವುದು? ಬನವಾಸಿ ಕದಂಬರ ಆರಾಧ್ಯ ದೈವ ಯಾವುದು ಅಂತ ಕೇಳಿದಾರ. ಆಯ್ಕೆಗಳು: ಬನವಾಸಿಯ ಮಧುಕೇಶ್ವರ, ತಾಳಗುಂದದ ಪ್ರಣವೇಶ್ವರ, ಗೋಕರ್ಣನ ಗಣಪತಿ, ಗುಡ್ನಾಪುರದ ಮನ್ಮಥ. ಮೊದಲೇ ಒಂದ್ಸಲ ಬಂದಿತ್ತು, ಅವಾಗ ಹೇಳಿದ್ದೆ. ಈ ಒಂದು ಬನವಾಸಿ ಕದಂಬರ ಆರಾಧ್ಯ ದೈವ ಯಾವ್ದಪ್ಪ ಅಂದ್ರೆ ತಾಳಗುಂದದ ಪ್ರಣವೇಶ್ವರ. ಬನವಾಸಿ ಮಧುಕೇಶ್ವರ ಏನಪ್ಪ ಇದು? ಬನವಾಸಿ ಕದಂಬರ ಕುಲ ದೈವ. ಈಗ ಮುಂದಿನ ಪ್ರಶ್ನೆ ಹೀಗಿದೆ, ಕದಂಬ ರಾಜ್ಯದಲ್ಲಿ 4 ಪ್ರಾಂತ್ಯಗಳಿದ್ದವು, ಅವುಗಳಲ್ಲಿ ಇಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಹೀಗಿದೆ: ಎ ಶ್ರೀಪರ್ವತ, ಬಿ ಕಂಚಿ, ಸಿ ಹಲಸಿ, ಡಿ ಉಚ್ಚಂಗಿ. ನಮ್ಗೇನ್ ಗೊತ್ತಾಗ್ಬೇಕಾದ್ರೆ ಮೊದ್ಲ ಯಾವ್ಯಾವ ಪ್ರಾಂತ್ಯಗಳು ಇದ್ವು ಅನ್ನೋದು ಗೊತ್ತಾದ್ರ ಇದ್ರಲ್ಲಿ ಯಾವ್ದು ಅಲ್ಲ ಅನ್ನೋದು ಮೊದ್ಲು ನಮ್ಗ ಗೊತ್ತಾಗ್ತದೆ. ಹೌದಾ? ಮೊದಲನೇದಾಗಿ ಶ್ರೀಪರ್ವತ ಇತ್ತು, ಇದು ಕೂಡ ಈ ಒಂದು ಕದಂಬ ರಾಜ್ಯದ ಒಂದು ಪ್ರಾಂತ್ಯ. ಹಲಸಿ, ಉಚ್ಚಂಗಿ, ಹೌದಾ? ಈ ಮೂರು ಕೂಡ ಏನಾಯ್ತಪ್ಪ ಅಂದ್ರೆ ಕದಂಬ ರಾಜ್ಯದ ಪ್ರಾಂತ್ಯಗಳು. ಆದ್ರ ಕಂಚಿ ಏನಾಗಿಲ್ಲಪ್ಪ ಅಂದ್ರ ಈ ಒಂದು ಕದಂಬ ರಾಜ್ಯದ ಪ್ರಾಂತ್ಯ ಆಗಿಲ್ಲ. ಹಾಗಾದ್ರ ಯಾವ್ದಪ್ಪ ಇನ್ನೊಂದ್ರಂದ್ರ ಬನವಾಸಿ. ಬನವಾಸಿ.
ಶ್ರೀಪರ್ವತ, ಬನವಾಸಿ, ಹಲಸಿ, ಉಚ್ಚಂಗಿ ಇವೇನ್ ನಾಲ್ಕು ಅದಾವಲ್ಲ, ಈ ನಾಲ್ಕು ಪ್ಲೇಸ್ಗಳು ಏನಾಗಿದ್ದಪ್ಪ ಅಂದ್ರ ಕದಂಬ ರಾಜರ ಪ್ರಾಂತ್ಯಗಳಾಗಿದ್ವು ಅನ್ನೋದನ್ನ ನಾವು ನೋಡ್ಬೋದು. ಇವು ನಾಲ್ಕನ್ನು ನೀವು ನೆನ್ಪಿಡ್ಬೇಕು, ಅವಾಗ ಮಾತ್ರ ಯಾವ್ದಲ್ಲ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಯಾವ್ದಲ್ಲ ಅನ್ನೋದಕ್ಕೆ ಬಹಳ ಆಪ್ಷನ್ಸ್ ಕೊಡ್ತಾರೆ, ಕಂಚಿ ಕೊಡ್ಬೋದು, ಬೇರೆ ಬೇರೆ ಹೆಸರುಗಳನ್ನ ಕೊಡ್ಬೋದು. ಆದ್ರೆ ಇವ ಅಂತ ಹೇಳಾಕ ಅವ್ ನಾಲ್ಕ ಅದಾವ, ಹೌದಲ್ಲ? ಅವನ್ನಷ್ಟು ನೆನ್ಪಿಟ್ಕೊಂಡ್ರೆ ಯಾವ್ದಲ್ಲ ಅನ್ನೋದನ್ನ ನಾವು ಈಸಿಯಾಗಿ ಅದನ್ನ ಕಂಡುಹಿಡಿಬೋದು. ಮುಂದಿನ ಪ್ರಶ್ನೆ, ಮಯೂರವರ್ಮನ ಮೂಲ ಸ್ಥಳ ಯಾವುದು? ಮಯೂರವರ್ಮನ ಮೂಲ ಸ್ಥಳ ಯಾವುದು ಅಂತ ಕೇಳಿದಾರ. A Banavasi, B Halasi, C Kanchi, D Talagunda. ಹೌದಾ? ಬನವಾಸಿ ಅನ್ನೋದು ಏನಾಗಿತ್ತಪ್ಪ ಅಂದ್ರ ರಾಜಧಾನಿಯಾಗಿತ್ತು. ಕದಂಬರ ರಾಜಧಾನಿ ಬನವಾಸಿ. ಆದ್ರೆ ಎರಡನೇ ರಾಜಧಾನಿ ಯಾವ್ದಪ್ಪ ಅಂದ್ರೆ ಹಲಸಿ. ಹಲಸಿ ಈ ಕದಂಬರ ಎರಡನೇ ರಾಜಧಾನಿ ಆಗಿತ್ತು. ಇನ್ನು ಈ ಕಂಚಿ ಅನ್ನೋದು ಏನಾಗಿತ್ತಪ್ಪ ಅಂದ್ರ ಈ ಮಯೂರವರ್ಮ ಮತ್ತು ಅವನ ತಾತ ಎಲ್ಲಿ ಹೋಗಿದ್ರಪ್ಪ ಅಂದ್ರ ಕಂಚಿಗೆ ಹೋಗಿದ್ರು. ಯಾಕೆ ಹೋಗಿದ್ರು ಅಂದ್ರೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೋಗಿದ್ರು. ಆದ್ರಿಂದ ಈ ಕಂಚಿ ಏನಂದ್ರೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೋಗಿದಂತ ಪ್ರದೇಶ ಕಂಚಿ. ಹೌದಾ? ಹಾಗಾದ್ರೆ ತಾಳಗುಂದ ಇವರ ಮೂಲ ಸ್ಥಳ. ಇವರ ಮೂಲ ಸ್ಥಳ ಯಾವ್ದಪ್ಪ ಅಂದ್ರೆ ತಾಳಗುಂದ. ತಾಳಗುಂದ ಮೂಲ ಸ್ಥಳ. ಹೌದಾ? ಇದನ್ನ ನೆನ್ಪಿಡ್ಲೇಬೇಕು, ಯಾಕಂದ್ರೆ ಇದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರ್ತಾವ. ಹೌದಾ? ಈಗ ಮುಂದಿನದಾಗಿ ನೋಡೋಣ. ರಘುಪರ ಶಿವ ಮತ್ತು ಕದಂಬ ಕುಲ ಪ್ರಚನ್ನ ಎಂದು ಬಿರುದು ಪಡೆದಂತಹ ಒಬ್ಬ ಅರಸ ಯಾರು ಅನ್ನುವಂಥದ್ದು ಇಲ್ಲಿನ ಪ್ರಶ್ನೆ. ಆಯ್ಕೆಗಳು Mayuravarma, B Kakusthavarma, C Bhagirathavarma, D Raghupati Varma. ಹೌದಾ? ಹಾಗಾದ್ರೆ ಕುಲ ಪ್ರಚನ್ನ ಜನ ಅಂತ ಯಾರನ್ನ ಕರಿತಿದ್ರಪ್ಪ ಅಂತಂದ್ರ ಭಗೀರಥ ವರ್ಮನ್ನ. ಯಾಕೆ ಅವನನ್ನ ಕುಲ ಪ್ರಚನ್ನ ಜನ ಅಂತ ಕರಿತಿದ್ರಪ್ಪ ಅಂತಂದ್ರ ಆ ಒಂದು ವಂಶದಲ್ಲಿ, ಕದಂಬ ವಂಶದಲ್ಲಿ ರಹಸ್ಯವಾಗಿ ಹುಟ್ಟಿದಂತಹ ವ್ಯಕ್ತಿ. ಆದ್ರಿಂದ ಅವನನ್ನ ಭಗೀರಥ ವರ್ಮನನ್ನ ಕುಲ ಪ್ರಚನ್ನ ಜನ ಅಂತ ಕರಿತಿದ್ರು. ರಹಸ್ಯವಾಗಿ ಹುಟ್ಟಿರ್ತಾನ, ಮತ್ತೇನಾಗಿರ್ತಾನಂದ್ರ ಅವನ ರಾಜನಾಗಿರುವ ತನಕ ಹೊರಗಿದ್ದು ಬೆಳೆದು ಬೆಳೆದಾದ ನಂತರ ಬಂದು ರಾಜ್ಯಭಾರ ಮಾಡ್ತಿರ್ತಾನ. ಅದಕ್ಕಾಗಿ ಅವನನ್ನ ಕುಲ ಪ್ರಚನ್ನ ಜನ ಅಂತಂದ ಕರಿತಾ ಇದ್ರು. ಮುಂದಿನ ಪ್ರಶ್ನೆ, ಕದಂಬ ರಾಜ್ಯವನ್ನ ವಶಪಡಿಸಿಕೊಂಡವರು ಯಾರು? ಆಪ್ಷನ್ಸ್ ಹೀಗಿದೆ: ಎ ಗಂಗರು, ಬಿ ಚಾಲುಕ್ಯರು, ಸಿ ಪಲ್ಲವರು ಮತ್ತು ಡಿ ಚೋಳರು. ಇದರಲ್ಲಿ ಯಾವ್ದಪ್ಪ ಉತ್ತರ ಅಂದ್ರೆ ಚಾಲುಕ್ಯರು. ಹೌದಾ? ಅವಾಗ್ಲೇ ಹೇಳಿದೆ ನಾನು, ಕದಂಬರ ರಾಜರು ಯಾರಾದ್ಮೇಲೆ ಯಾರು ಬರ್ತಾರಂದ್ರ ಮೊದಲನೇದಾಗಿ ಮಯೂರವರ್ಮ. ಮಯೂರವರ್ಮ ಆದ ನಂತರ ಯಾರು ಆಳ್ತಾರಪ್ಪ ಅಂದ್ರ ಅವನ ಮಗನಾದಂತಹ ಕಂಗವರ್ಮ. ಕಂಗವರ್ಮ ಆದ ನಂತರ ಬರೋರು ಯಾರಪ್ಪ? ಭಗೀರಥ ವರ್ಮ. ಭಗೀರಥ ವರ್ಮ ಆದ ನಂತರ ಯಾರು ಬರ್ತಾರ್ರಿ? ರಘುಪತಿ ವರ್ಮ ಬರ್ತಾನ. ರಘುಪತಿ ವರ್ಮನಿಗೆ ಮಕ್ಕಳಿಲ್ಲದ ಕಾರಣವಾಗಿ ಅವನ ಸಹೋದರನಾದಂತಹ ಕಾಕುತ್ಸ ವರ್ಮನನ್ನ ಏನ್ ಮಾಡ್ತಾರ? ರಾಜನನ್ನಾಗಿ ಮಾಡ್ತಾರ. ಅದಾದ ನಂತರ ಕಾಕುತ್ಸ ವರ್ಮನ ನಂತರ ಮಗ ಶಾಂತಿವರ್ಮ ಆಳ್ವಿಕೆ ಮಾಡ್ತಾನ, ಮೃಗೇಶ್ ವರ್ಮ ಆಳ್ವಿಕೆ ಮಾಡ್ತಾನ. ಕೊನೆಗೆ ಬರವ ಭೋಗಿವರ್ಮ. ಯಾರು? ಭೋಗಿವರ್ಮ. ಭೋಗಿವರ್ಮ ಇವನು ಕದಂಬ ವಂಶದ ಕೊನೆಯ ಅರಸ. ಈ ಭೋಗಿವರ್ಮನನ್ನ ಚಾಲುಕ್ಯರ ಅರಸನಾದಂತಹ ಒಂದನೇ ಪುಲಕೇಶಿ ಇವನ್ ಮೇಲೆ ದಾಳಿ ಮಾಡಿ ಭೋಗಿವರ್ಮನನ್ನ ಸೋಲಿಸಿ ಕದಂಬ ಸಾಮ್ರಾಜ್ಯದ ಮೇಲೆ ಏನ್ ಮಾಡ್ತಾರಂದ್ರ ಚಾಲುಕ್ಯರು ತಮ್ಮ ಸಾಮ್ರಾಜ್ಯವನ್ನ ನಿರ್ಮಿಸಿಕೊಳ್ತಾರ ಅನ್ನೋದನ್ನ ನಾವು ಇತಿಹಾಸದ ಮೂಲಕ ತಿಳ್ಕೋಬಹುದು. ಎಷ್ಟರಲ್ಲಿ ಅಂದ್ರೆ ಕ್ರಿಶಕ 540ರಲ್ಲಿ ಏನಾಗ್ತದಂದ್ರ ಒಂದನೇ ಪುಲಕೇಶಿಯು ಏನ್ ಮಾಡ್ತಾನ, ಭೋಗಿವರ್ಮನನ್ನ ಸೋಲಿಸಿ ತನ್ನ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನ ಅಂತ ನಾವು ನೋಡ್ಬೋದು. ಪ್ರಿಯ ಸ್ಪರ್ಧಾ ಮಿತ್ರರೇ, ಈ ಒಂದು ತರಗತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಏನಾದರೂ ಅಭಿಪ್ರಾಯಗಳನ್ನ ಹೇಳ್ಬೇಕಂದಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಈ ಒಂದು ಚಾನೆಲ್ನ ಮೊದಲನೇ ಸಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಐಕಾನನ್ನು ಒತ್ತಿರಿ ಅಂತ ಹೇಳ್ತಾ ಈ ತರಗತಿಯನ್ನ ಇವತ್ತಿಲ್ಲಿಗೆ ಮುಗಿಸೋಣ. Thank you very much.